ಈಗಾಗಲೇ ಅನೇಕ ಅಜೆಂಡಾಗಳಿರ್ತವೆ. ಒಂದು ಈ ಸಲ ಬಹುತೇಕವಾಗಿ ವೀರಶೈವ ಲಿಂಗಾಯತ ಎಲ್ಲ ಒಳಪಂಗಡಗಳಿಗೆ ಕೇಂದ್ರದ OBC ಮೀಸಲಾತಿಯನ್ನು ಕೊಡಬೇಕು ಅಂತ ಹೇಳಿ ಬಹು ವರ್ಷಗಳ ಬೇಡಿಕೆ ಇದೆ. ಈ ಬೇಡಿಕೆಗೆ ಒಂದು ತಾತ್ವಿಕ ಅಂತ್ಯ ಸಿಗುತ್ತೆ ಅನ್ನುವಂಥ ಅಭಿಪ್ಸೆ ನಮ್ಮದಾಗಿದೆ. ಜೊತೆಗೆ ಮುಖ್ಯವಾಗಿ ರಾಜ್ಯದಲ್ಲಿರುವಂಥ ಯಾರ್ಯಾರು OBCಯಲ್ಲಿದ್ದಾರೋ, ಕೇಂದ್ರದ OBC ಪಟ್ಟಿಯಲ್ಲಿದ್ದಾರೋ, ರಾಜ್ಯದ OBC ಪಟ್ಟಿಯಲ್ಲಿದ್ದಾರೋ ಅವರೆಲ್ಲರೂ ಈಗಾಗಲೇ ಕೇಂದ್ರದ OBC ಪಟ್ಟಿಯಲ್ಲಿ ಒಳಪಟ್ಟಿದ್ದಾರೆ. ಆದರೆ ವೀರಶೈವ ಲಿಂಗಾಯತ ಸಮುದಾಯ ರಾಜ್ಯದ OBC ಪಟ್ಟಿಯಲ್ಲಿ ಇದ್ರೂ ಕೂಡ ಕೇಂದ್ರದ OBC ಪಟ್ಟಿಯಲ್ಲಿ ಇಲ್ಲದೇ ಇರುವುದರಿಂದ ನಮ್ಮ ಮಕ್ಕಳು IAS, IPS, IFS ಅಧಿಕಾರಿಗಳಾಗಲಿಕ್ಕೆ ಕೇಂದ್ರ ವಿದ್ಯಾಲಯಗಳಲ್ಲಿ, ನವೋದಯ ವಿದ್ಯಾಲಯ ಅಡ್ಮಿಷನ್ ಆಗದೇ ಇರೋದಕ್ಕೆ ಕಾರಣ ಅಂತಂದ್ರೆ ನಾವು ಕೇಂದ್ರದ OBC ಪಟ್ಟಿಯಲ್ಲಿ ಇಲ್ಲ. ಆ ಪಟ್ಟಿಯಲ್ಲಿ ಬರೋದ್ರಿಂದ ಮುಂದೆ ಮೆಡಿಕಲ್ ಸೀಟ್ ಪಡೆಯುವಲ್ಲಿ ಅನೇಕ ಕೋರ್ಸ್ಗಳಿಗೆ ಇದು ಅನುಕೂಲ ಆಗುತ್ತೆ. ಹಾಗಾಗಿ ಇದು ಈ ವರ್ಷದ ಅತ್ಯಂತ ಮಹತ್ತರವಾಗಿರುವಂಥ ನಿರ್ಣಯ ಇದಾಗತ್ತೆ. ಜೊತೆಗೆ ಈಗಾಗಲೇ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಹೇಳಿದಾಗೆ ಮತ್ತು ಅನೇಕ ನಿಮ್ಮ ಮಾಧ್ಯಮಗಳಲ್ಲಿ ಪತ್ರಗಳು ನೋಡ್ತಾ ಇದ್ದಾಗೆ ಈ ಜಾತಿ ಗಣತಿ ಲಾಸ್ಟ್ ಟೈಮ್ ಸಿದ್ದರಾಮಯ್ಯ ಅವರೇ ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಜಾತಿ ಸಮೀಕ್ಷೆಯನ್ನ ಮಾಡಿದ್ರು. ಅದರ ಬಗ್ಗೆ ಸ್ವತಃ ಇವತ್ತು ನಿಮ್ಮ ಮಾಧ್ಯಮದವರು ಪತ್ರಿಕೆಯಲ್ಲಿ ಅವ್ರು ಕೇಳಿದ್ದಾರೆ. ಅದಕ್ಕೆ ಅವರು ನಾನೇ ನೋಡಿಲ್ಲ ಅದನ್ನ, ಸಿದ್ದರಾಮಯ್ಯ ಹೇಳಿದ್ದು ಅವರೇ ಅದನ್ನ ನೋಡಿಲ್ಲಂತೆ. ಹಾಗಾಗಿ ಈ ಎಲ್ಲ ಊಹಾಪೋಹಗಳಿಗೆ ತೆರೆಯನ್ನು ಎಳೆಯುವಂತಹದ್ದು. ನಮಗೆ ಮೀಸಲಾತಿ ಬೇಕು, ಜಾತಿ ಗಣತಿ ಬೇಕು, ಅದನ್ನು ಒಪ್ಪೋಣ, ಯಾರು ಕೂಡ ಅನ್ಯಾಯ ಆಗಬಾರ್ದು. ಅನೇಕ ಸಂಶಯಗಳಿಗೆ ಅದು ಈಗಾಗಲೇ ಎಡೆ ಮಾಡಿ ಕೊಟ್ಟಿದೆ ಮಾಧ್ಯಮಗಳಲ್ಲಿ ತಿಳಿದು ಬಂದಿರೋದ್ರಿಂದ. ಸರಿಯಾಗಿ ವೈಜ್ಞಾನಿಕವಾಗಿ ಡೋರ್ ಟು ಡೋರ್ ಹೋಗಿ ಸಮೀಕ್ಷೆಯನ್ನ ಮಾಡುವಂಥ ಅವಶ್ಯಕತೆ ಇದೆ. ಅಂಥ ಸಮೀಕ್ಷೆಯನ್ನ ಸರ್ಕಾರ ಮಾಡಲಿ ಮತ್ತು ಸರಿಯಾದ ಸಮುದಾಯಕ್ಕೆ ಯಾರು ಕೂಡ ಅನ್ಯಾಯ ಆಗಬಾರ್ದು, ಹಿಂದುಳಿದವ್ರಿಗಾಗಿರಬಾರ್ದು, ಯಾವುದೇ ಒಂದು ಸಮುದಾಯ ಕೂಡ ಅನ್ಯಾಯ ಆಗಬಾರ್ದು. ಇನ್ನು ಕೆಲವರು ಏನಾಗಿದೆ ಅಂತಂದ್ರೆ ಲಿಂಗಾಯತರಲ್ಲಿ ಸುಮಾರು 99 ಉಪಪಂಗಡಗಳಿದ್ದಾವೆ. ಈ ಮೀಸಲಾತಿ ಕಾರಣಕ್ಕೆ ಅನೇಕ ಜನ ಮೂಲ ಲಿಂಗಾಯತ ಅನ್ನೋದನ್ನ ಮರೆತು ಅವರವರು ಬೇರೆ ಬೇರೆ ಹೆಸರುಗಳ ಮೂಲಕ ಹೋಗ್ತಾ ಇರೋದ್ರಿಂದ ಅದು ಕೂಡ ಜನಸಂಖ್ಯೆ ಕಡಿಮೆ ಆಗಿದೆ ಅನ್ನೋದು ಒಂದು ಮೇಲ್ನೋಟ ಕಾಣ್ತಾ ಇರೋದ್ರಿಂದ ಈ ಎಲ್ಲ ಗೊಂದಲಗಳಿಗೆ ತೆರೆ ಎಳೆಯುವಂತ ಒಂದು ವಾತಾವರಣ ಅವಶ್ಯಕತೆ ಇದೆ. ಅದನ್ನ ಸರ್ಕಾರ ಮಾಡಬೇಕು. ಅದರ ಸಲುವಾಗಿನೇ ಈ ಅಖಿಲ ಭಾರತ ವೀರಶೈವ ಮಹಾಸಭಾ ಈ 2 ದಿನಗಳ ಕಾಲ ಅಧಿವೇಶನ ನಡೆಯುತ್ತೆ. ಅಲ್ಲಿ ಒಂದು ಸರಿಯಾಗಿರುವಂತ ನಿರ್ಧಾರವನ್ನು ತೆಗೆದುಕೊಳ್ತಾರೆ.